ಇನ್ನು ಬಾಣಂತಿಯರ ಸಾವಿನ ತನಿಖೆಗಿಳಿದಂಥ ಲೋಕಾಯುಕ್ತ ಬಳ್ಳಾರಿ ಬಿಮ್ಸ್ ಆಸ್ಪತ್ರೆಗೆ ಲೋಕಾಯುಕ್ತ ತಂಡದ ಭೇಟಿ. ಸೊ ಬಿಮ್ಸ್ನಲ್ಲಿ ಏನು ಸರಣಿ ಸಾವು ಆಗಿತ್ತು, ಬಾಣಂತಿಯರ ಸಾವು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಲೋಕಾಯುಕ್ತ ತಂಡ ಭೇಟಿ ನೀಡಿದೆ. ಒಂದು ದೂರನ್ನು ಕೂಡ ಕೊಡಲಾಗಿತ್ತು ಲೋಕಾಯುಕ್ತಕ್ಕೆ ಸಂಬಂಧಪಟ್ಟ ಹಾಗೆ. ಬಾಣಂತಿಯರ ಸರಣಿ ಸಾವಿನ ಬಗ್ಗೆ ಅಧಿಕಾರಿಗಳ ತನಿಖೆ, ಬಿಮ್ಸ್ ಆಸ್ಪತ್ರೆಯಲ್ಲಿ ಮಾಹಿತಿ ಕಲೆ ಹಾಕ್ತಿರುವಂಥ ಲೋಕಾಯುಕ್ತ ಅಧಿಕಾರಿಗಳು ಎಲ್ಲಿ ಲೋಪ ಆಗಿದೆ, ಬಳಸಿರುವಂಥ ಈ ದ್ರಾವಣ ಏನಿದೆ, ಫ್ಲೂಯಿಡ್ ಏನಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಾಣಂತಿಯರ ಸಾವಿನ ತನಿಖೆಗೆ ಇಳಿದಂಥ ಲೋಕಾಯುಕ್ತ. ಬರೀ ಈ ಐದು ಜನರ ವಿಚಾರ ಮಾತ್ರ ಅಲ್ಲ, ಈವರೆಗೆ ಬಿಮ್ಸ್ನಲ್ಲಿ ಈ ಥರ ಎಷ್ಟು ಕೇಸ್ಗಳಾಗಿದೆ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಇಂಥ ಒಂದಷ್ಟು ಕೇಸ್ಗಳು ಕಂಡು ಬರ್ತಾ ಇದೆ, ಯಾದಗಿರಿ ಸೇರಿದ ಹಾಗೆ. ಹಾಗಾಗಿ ಸರಣಿ ಸಾವಿನ ಹಿಂದಿನ ಕಾರಣ ಏನು, ಎಷ್ಟು ಮಟ್ಟಿಗೆ ಇವರು ಬಾಣಂತಿಯರ ಶುಶ್ರೂಷೆಯನ್ನು ಮಾಡ್ತಾರಲ್ಲಿ, ಹೇಗೆ ನೋಡ್ಕೊಳ್ತಾರೆ ಅನ್ನೋದು ಇಲ್ಲಿ ಬಹಳ ಮುಖ್ಯ ಆಗುತ್ತೆ. ನಿನ್ನೆ ಕೂಡ ಸುಮಯ್ಯ ಅನ್ನುವ ಮಹಿಳೆ ಸಾವನ್ನಪ್ಪಿದ್ರು. ಸೊ ಒಬ್ಬರಾದ್ಮೇಲೆ ಒಬ್ಬರು ಬಾಣಂತಿಯರು ಅಲ್ಲಿ ಸಾವನ್ನಪ್ಪಿದ್ದಾರೆ. ಆ ಕುಟುಂಬದವರ ಆಕ್ರಂದನ, ಆಗಷ್ಟೇ ಜನಿಸಿರುವಂಥ ಮಗು, ಆ ಮಗುವಿನ ಪರಿಸ್ಥಿತಿ, ಇದೆಲ್ಲವನ್ನು ಕೂಡ ಏನೇ ಪರಿಹಾರ ಏನೇ ಕೊಡ್ಬೋದು ಸರ್ಕಾರ, ಆದರೆ ಆ ತಾಯಿಯನ್ನು ವಾಪಸ್ ಕೊಡೋದಿದೆಯಲ್ಲ ಅಥವಾ ಅವರ ಮನೆಯ ಮಗಳನ್ನು ವಾಪಸ್ ತಂದು ಕೊಡೋದು ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಹಾಗಾಗಿ ಮುಂದೆ ಆಗಬಹುದಾದಂಥ ಅನಾಹುತಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ತನಿಖೆ ಬಹಳ ಮುಖ್ಯ ಆಗುತ್ತೆ. ಏನೋ ಈಗಾಗಿರುವಂಥ ಕೇಸ್ಗಳು ಅಂತಲ್ಲ, ಮುಂದೆ ಆಗುವಂಥದ್ದನ್ನು ಕೂಡ ತಡೆಗಟ್ಟುವಂಥ ನಿಟ್ಟಿನಲ್ಲಿ ಇದು ಬಹಳ ಮುಖ್ಯವಾದಂಥ ತನಿಖೆ ಆಗುತ್ತೆ. ಲೋಕಾಯುಕ್ತ ಅಧಿಕಾರಿಗಳು ಬಹಳ ಸ್ಪಷ್ಟವಾಗಿ ಇಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಈಗ ಲೋಕಾಯುಕ್ತ ಅಧಿಕಾರಿಗಳು ಬಂದಿರೋದನ್ನು ನೀವು ಗಮನಿಸ್ತಾ ಇದ್ದೀರಾ. ಎಲ್ಲ ಈ ಆಸ್ಪತ್ರೆ ಸಿಬ್ಬಂದಿಯನ್ನು ಕೂಡ ಕರೆಸಲಾಗಿದೆ, ಅದರ ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡಲಾಗ್ತಾ ಇದೆ. ಸೊ ಪ್ರತಿಯೊಬ್ಬರನ್ನೂ ಕೂಡ ಹೇಗೆ ಬಾಣಂತಿಯರ ಲಾಲನೆ ಪಾಲನೆ ಆಗುತ್ತೆ, ಅಲ್ಲಿ ಅವ್ರಿಗೇನು ಔಷಧಗಳನ್ನು ನೀಡಲಾಗುತ್ತೆ, ಇದೆಲ್ಲದರ ಬಗ್ಗೆ ಕೂಡ, ಜೊತೆಗೆ ಅಲ್ಲಿ ತಂದಿರುವಂಥ ಸ್ಟಾಕ್ಗಳು ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡುವಂಥ ಕೆಲಸ ಲೋಕಾಯುಕ್ತ ಅಧಿಕಾರಿಗಳಿಂದ ಆಗುತ್ತೆ. ಯಾಕಂದರೆ ಇದು ಒಂದಲ್ಲ ಎರಡಲ್ಲ, ಒಬ್ಬರಾದ್ಮೇಲೆ ಒಬ್ಬರು ಈಗ ಬಾಣಂತಿಯರು ಅಲ್ಲಿ ಸಾವನ್ನಪ್ಪಿದ್ದಾರೆ. ನಿಮಗೆ ಡೇಟ್ ವೈಸ್ ತಿಳಿಸ್ತಾ ಇದ್ದೀವಿ. ಲಲಿತಮ್ಮ ಇರ್ಬೋದು, ಹಾಗೆ ಇನ್ನು ಹಲವಾರು ಮಹಿಳೆಯರಲ್ಲಿ, ರೋಸಮ್ಮ ಹೆರಿಗೆ ದಿನಾಂಕ ನವೆಂಬರ್ ಹತ್ತನೇ ತಾರೀಕು, ಮೃತಪಟ್ಟಿದ್ದು ಹದಿಮೂರು. ಅಂದರೆ ಇವರೆಲ್ಲರೂ ಕೂಡ ಡೆಲಿವರಿ ಆದಂಥ ಒಂದೆರಡು ದಿನಗಳಲ್ಲೇ ಸಾವನ್ನಪ್ಪಿದ್ದಾರೆ. ಅದರಲ್ಲೂ ನಂದಿನಿ ಅನ್ನೋರು ಯಾವತ್ತು ಡೆಲಿವರಿ ಆಯಿತೋ ಆವತ್ತೇ ಅವರು ಡೆತ್ ಆಗಿರೋದು ನವೆಂಬರ್ ಹನ್ನೆರಡನೇ ತಾರೀಕು. ಹಾಗೆ ಮುಸ್ಕಾನ್ ಹನ್ನೊಂದನೇ ತಾರೀಕು, ಅದಾದಮೇಲೆ ಇಪ್ಪತ್ತೈದನೇ ತಾರೀಕು, ಹದಿನಾಲ್ಕು ದಿನ ಇದ್ದರು ಅವರು. ಯಾಕೆ ಏನಾಗ್ತಿದೆ, ಇದಕ್ಕೆಲ್ಲ ಕಾರಣ ಏನು, ಇದರ ಮೂಲವನ್ನು ಹುಡ್ಕೋದಕ್ಕೆ ಈಗ ಲೋಕಾಯುಕ್ತ ಅಧಿಕಾರಿಗಳು, ಇದೇನು ಸಾಮಾನ್ಯ ಘಟನೆ ಅಲ್ಲ, ನಾಲ್ಕೈದು ಮಂದಿ ಸಾವನ್ನಪ್ತಾರೆ ಡೆಲಿವರಿ ಆದಮೇಲೆ ಅಂತಂದರೆ. ಇನ್ನೊಂದು ಕಡೆ ಮಾಜಿ ಸಚಿವ ಶ್ರೀರಾಮುಲು ಕೂಡ ಅಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ. ಅವರ ಜೊತೆಗೆ ಸ್ಥಳೀಯ ನಾಯಕರು ಕೂಡ ಬಂದಿದ್ದಾರೆ. ನಿನ್ನೆ ಶ್ರೀರಾಮುಲು ಅವರು ಹೇಳಿದರು, ಅವರ ಕುಟುಂಬಕ್ಕೆ ಪರಿಹಾರ ಕೊಡುವಂಥ ನಿಟ್ಟಿನಲ್ಲೂ ಕೂಡ ಈಗ ಕೊಟ್ಟಿರುವಂಥ ಪರಿಹಾರ ಏನೇನೂ ಅಲ್ಲ ಅಂತ ಹೇಳಿದ್ದಾರೆ. ಸೊ ಶ್ರೀರಾಮುಲು ಅವರು ಒಂದು ಕಡೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ಬಿಮ್ಸ್ ಆಸ್ಪತ್ರೆಗೆ ಬಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ.
ಸರಣಿ ಸಾವಿಗೆ ಕಾಂಗ್ರೆಸ್ ಸರ್ಕಾರ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ ಏನೇ ಬರಲಿ, ರಾಜ್ಯ ಆರೋಗ್ಯ ಮಂತ್ರಿಗಳಿಗೆ ರಾಜ್ಯ.
ಸರ್ಕಾರ ಕೇಳ್ತಾ ಇಲ್ಲ. ಇವತ್ತು ಒಂದು ಸಾವಾದ್ರೆ ನೀನು ಎಷ್ಟು ಸೀರಿಯಸ್ ಆಗಿ ತಗೋಬೇಕು. ಹಂಗಾಗಿ ನಾವು ಎಂಥ ಪರಿಸ್ಥಿತಿಯಲ್ಲೂ ಕೂಡ ಅವ್ರೇನೋ ಎರಡು ಲಕ್ಷ ರೂಪಾಯಿ ಪರಿಹಾರನ ಕೊಟ್ಟರೆ ಅಂದ್ರೆ ಎರಡು ಲಕ್ಷ ರೂಪಾಯಿಗೋಸ್ಕರವಾಗಿ ಪ್ರಾಣವನ್ನು ಸಮ ಮಾಡೋಕ್ಕಾಗುತ್ತೇನಾ? ಇದ್ರ ನಮ್ಮ ಏನು ಸಾವನ್ನು ನಿಲ್ಲಿಸ್ಬೇಕು, ಮುಂದೆ ಸಾವಾಗಲಾರ್ದಂತೆ ನೋಡ್ಕೋಬೇಕು. ನೋಡ್ಕೋಬೇಕಂದ್ರೆ ನೀವು ಎಲ್ಲ ಆಸ್ಪತ್ರೆಗಳಲ್ಲಿ ಹೋಗಿ ಕುಂತು ಎಲ್ಲ ಮುಖ್ಯಮಂತ್ರಿಗಳು ಇವತ್ತು ಇಷ್ಟೊಂದು ಸಾವಾದ್ಮೇಲೆ ಅವ್ರ ಕೂಡ ಆಗಲಿ ಬರಬೇಕಾಗಿತ್ತು, ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು. ಹಂಗಾಗಿ ಅವ್ರು ಎಲ್ಲೋ ಬಂದು ಅವ್ರ ಖಾಸಗಿ ಕಾರ್ಯಕ್ರಮಗಳು ಅದ್ರ ಬಗ್ಗೆ ನಾನು ಟೀಕೆ ಮಾಡೋಕೆ ಹೋಗಲ್ಲ. ಇಷ್ಟೊಂದು ಗಂಭೀರ ಆದಂಥ ಟೈಮಲ್ಲಿ ಎಲ್ಲೋ ಒಂದು ಕಡೆ ಅವ್ರ ಸೌಜನ್ಯಕ್ಕಾಗಲಿ ಬಂದು ಎಲ್ಲೋ ಒಂದು ಕಡೆ ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಹೋಗಿ ಹೋಗಿದ್ರೆ ಚೆನ್ನಾಗಿತ್ತು. ಯಾವ್ಯಾವ ಕಾರ್ಯಕ್ರಮಗಳು ಹೋಗ್ತಾರಲ್ರಿ, ಇವತ್ತು ಸಣ್ಣ ಇಷ್ಟೊಂದು ಸಾವಾಗಿದೆ ಅಂದ್ರೆ ಬಂದು ನೋಡ್ಕೋಬೇಕಿತ್ತಲ್ಲ, ಬಾಣಂತಿರ ಸಾವಿರಿ. ಹಂಗಾಗಿ ನಾವು ಇವತ್ತು ಉಪವಾಸ ಸತ್ಯ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡಿದ್ವಿ. ಎಲ್ಲಿ ತನಕ ಏನಾಗುತ್ತೆ ಅದಾಗಲಿ ಇವತ್ತು ಪ್ರಾರಂಭ ಮಾಡಿದ್ವಿ. ಅದು ಎಲ್ಲಿ ತನಕ ನಮಗೆ ಇದಕ್ಕೆಲ್ಲ ಒಂದು ಕಡೆ ರಿಸಲ್ಟ್ ಅಂದರೆ ಇದಕ್ಕೆ ಪರಿಹಾರವನ್ನು ಕಂಡು ಕಂಡುಕೊಂಡಲ್ಲ ಅಲ್ಲಿ ತನಕ ಈ ಹೋರಾಟವನ್ನು ಮುಂದುವರಿಸುವಂಥ ಕೆಲಸ ನಾವು ಮಾಡ್ತೀವಿ.
ಎಷ್ಟು ಪರಿಹಾರ ಕೊಡ್ಬೇಕಂತ ಇದೆ ಸರ್?
ಅನಿರ್ದಿಷ್ಟ ಕಾಲ ನಾವು ಹೋರಾಟವನ್ನು ಮುಂದುವರಿಸ್ತಾ ಇದ್ದೀವಿ ಸರ್.
ಅಲ್ಲ ಸರ್, ಈಗ ಪರಿಹಾರ ಎಷ್ಟು ಕೊಡ್ಬೇಕಂತ ನಿಮ್ಮ ಒತ್ತಾಯ ಸರ್ ಈಗ?
ಸರ್, ಪರ್ಯಾಯ ಒಂದೊಂದು ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಕೊಡಬೇಕು, ಸರ್ಕಾರ ಕೇಳ್ತಾ ಇಲ್ಲ.
ಸೊ ಮಾಜಿ ಸಚಿವ ಶ್ರೀರಾಮುಲು ಅವರು ಮಾತನಾಡಿದ್ರು. ಅವ್ರು ಹೇಳುವಂಥ ಪ್ರಕಾರ ಒಂದೊಂದು ಕುಟುಂಬಕ್ಕೆ ಒಂದು ಕೋಟಿ ಕೊಡಬೇಕು, ಜೊತೆಗೆ ಸರ್ಕಾರ ಕೇಳ್ತಾ ಇಲ್ಲ, ಅವರ ಪರಿಸ್ಥಿತಿ ಏನಿದೆ ಕೇಳ್ತಾ ಇಲ್ಲ, ಜೊತೆಗೆ ಏನು ಕಾರಣ ಆಗಿದೆ ಅನ್ನೋದ್ರ ಬಗ್ಗೆ. ಆದರೆ ಒಂದು ಕಡೆ ಸರ್ಕಾರದ ಕಡೆಯಿಂದ ಮೀಟಿಂಗ್ಗಳಾಗ್ತಾ ಇವೆ, ಸಿದ್ದರಾಮಯ್ಯ ಕೂಡ ಸೂಚನೆ ಕೊಟ್ಟಿದ್ದಾರೆ. ಈಗ ಲೋಕಾಯುಕ್ತಕ್ಕೂ ಕೂಡ ಒಂದು ಕಡೆ ದೂರು ಕೊಟ್ಟಿರೋದ್ರಿಂದ, ಅಂದರೆ ವಿಪಕ್ಷದ ನಿಯೋಗ ಏನು ಕಂಪ್ಲೇಂಟನ್ನು ಕೊಟ್ಟಿತ್ತು. ಸೊ ಈಗ ಲೋಕಾಯುಕ್ತ ಅಧಿಕಾರಿಗಳು ಈಗ ಬಂದಿರುವಂಥದ್ದನ್ನು ಗಮನಿಸ್ಬೋದು. ಸೊ ಆರೋಗ್ಯ ಸಚಿವರು ಕೂಡ ನಿನ್ನೆ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ, ನಂದೇನಾದರೂ ತಪ್ಪಿದ್ರೆ ನಾನು ಕೂಡ ರಾಜೀನಾಮೆ ಕೊಡೋಕ್ಕೆ ಸಿದ್ಧ, ನಾನು ರಾಜೀನಾಮೆ ಕೊಡೋದ್ರಿಂದ ಎಲ್ಲ ಸರಿ ಹೋಗುತ್ತೆ ಅಂತ ಆದರೆ ನಾನು ಅದಕ್ಕೂ ಕೂಡ ರೆಡಿ ಅಂತ ನಿನ್ನೆ ದಿನೇಶ್ ಗುಂಡೂರಾವ್ ಕೂಡ ಹೇಳಿದ್ದಾರೆ. ಸೊ ಇನ್ನೊಂದು ಕಡೆ ಈ ಮೀಟಿಂಗ್ ಬಗ್ಗೆ ಕೂಡ ನಾವು ಹೇಳ್ತಾ ಇದ್ವಿ, ಮೀಟಿಂಗ್ ಒಂದು ಆಗ್ತಾ ಇದೆ ಇವತ್ತು. ಈ ಬಿ ಜೆ ಪಿ ಕಾಲದ ಕೋವಿಡ್ ವಿಚಾರ ಇರ್ಬೋದು, ಹಾಗೆ ಸದ್ಯಕ್ಕೆ ಏನೇನು ಆಗ್ತಾ ಇದೆ ರಾಜ್ಯದಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇದೆಲ್ಲದರ ಬಗ್ಗೆ ಕೂಡ ಈಗ ರಾಜ್ಯ ಸರ್ಕಾರ ಒಂದಷ್ಟು ಖಡಕ್ಕಾದಂಥ ನಿರ್ಣಯವನ್ನು ಕೈಗೊಳ್ಳಲೇಬೇಕು ಅಂತ ಒಂದು ಸಂದರ್ಭ ಇದು. ಸೊ ಸಂಜೆ ಐದಕ್ಕೆ ಜಿಲ್ಲಾ ಆಸ್ಪತ್ರೆ ಹಾಗೆ ಔಷಧ ಉಗ್ರಾಣ ಅದರ ಪರಿಶೀಲನೆ ಕೂಡ ಲೋಕಾಯುಕ್ತ ಅಧಿಕಾರಿಗಳಿಂದ ಆಗುತ್ತೆ. ನೀವು ದೃಶ್ಯದಲ್ಲಿ ನೋಡ್ತಿರೋ ಹಾಗೆ ಲೋಕಾಯುಕ್ತ ಅಧಿಕಾರಿಗಳು ಈಗ ಬಿಮ್ಸ್ ಆಸ್ಪತ್ರೆಗೆ ಆಗಮಿಸಿದ್ದಾರೆ. ಸೊ ಮೃತ ಬಾಣಂತಿ ನಂದಿನಿ ಲಲಿತಾ ಕುಟುಂಬಸ್ಥರು, ಸೊ ಅವ್ರನ್ನೂ ಕೂಡ ಭೇಟಿಯಾಗುವಂಥದ್ದಿರುತ್ತೆ. ಅವರ ವರ್ಷನ್ ಏನು, ಅವ್ರನ್ನ ಹೇಗೆ ನೋಡಿಕೊಂಡ್ರು, ಏನೇ ನೀಡಲಾಯಿತು ಎಲ್ಲವನ್ನು ಕೂಡ ನಮ್ಮ ಬಳ್ಳಾರಿಯ ಪ್ರತಿನಿಧಿ ವಿನಾಯಕ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ವಿನಾಯಕ್, ಈಗ ನಾವು ಗಮನಿಸ್ತಾ ಇದ್ದೀವಿ ಏನೇನಾಗ್ತಿದೆ ಬಿಮ್ಸ್ನಲ್ಲಿ ಅಂತ. ಲೋಕಾಯುಕ್ತದವರು ಕೂಡ ಬಂದಿದ್ದಾರೆ. ನಮ್ಮ ಕಾಳಜಿ ಏನು ಅಂತಂದ್ರೆ ಇದು ಈಗಾಗಿರುವಂತಹ ಘಟನೆಯ ಜೊತೆಗೆ ಮುಂದಾಗಬಾರ್ದು, ಆ ರೀತಿ ಕೂಡ ಲೋಕಾಯುಕ್ತ ತನಿಖೆಯನ್ನು ನಡೆಸಬೇಕಾಗುತ್ತೆ, ಸರ್ಕಾರ ಕೂಡ ಕ್ರಮವನ್ನು ಕೈಗೊಳ್ಳಬೇಕಾಗುತ್ತೆ ಅಂತ.
ಕಳೆದ ಒಂದು ಅಂದ್ರೆ ಇಪ್ಪತ್ತೈದು ದಿನಗಳಿಂದ ಕೂಡ ನಿರಂತರವಾಗಿ ಬಳ್ಳಾರಿಯಲ್ಲಿ ಬಾಣಂತಿಯರ ಸರಣಿ ಸಾವಾಗ್ತಾ ಇತ್ತು. ಹೀಗಾಗಿ ಇದೊಂದು ರೀತಿ ಸರ್ಕಾರಕ್ಕೆ ಒಂದು ರೀತಿ ಮುಜುಗರದ ವಿಚಾರ ಅಂತ ಹೇಳಿದೆ. ಯಾಕಂತಂದ್ರೆ ಈಗಾಗಲೇ ವಿರೋಧ ಪಕ್ಷದವರು ಕೂಡ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಪ್ರತಿಭಟನೆ ಪ್ರತಿಭಟನೆ ಕೂಡ ಮಾಡ್ತಾ ಇದೆ. ಸರ್ಕಾರವು ಸಾವಿನ ಭಾಗ್ಯ ಕೊಡ್ತಾ ಇದೆ ಅನ್ನೋ ಮಟ್ಟಿಗೆ ಕೂಡ ಸಾಕಷ್ಟು ಟೀಕೆಯನ್ನು ಕೂಡ ಮಾಡ್ತಾ ಇದೆ. ಅದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕೂಡ ಸುಮಾರು ಐದು ಅಂದ್ರೆ ಈವರೆಗೂ ಐದು ಬಾಣಂತಿಯರು ಸಾವನ್ನಪ್ಪಿದ್ದು. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ I V ದ್ರಾವಣ ಅನ್ನೋ ಮಾಹಿತಿ ಕೂಡ ಈಗಾಗಲೇ ತನಿಖಾ ತಂಡ ಕೂಡ ಸರ್ಕಾರಕ್ಕೆ ವರದಿ ಕೊಟ್ಟಿರುವಂತದ್ದು. ಅದಕ್ಕೆ ಪ್ರಯುಕ್ತವಾಗಿ ಇವತ್ತು ಬಳ್ಳಾರಿ ಜಿಲ್ಲಾಸ್ಪತ್ರೆಗೆ ಲೋಕಾಯುಕ್ತರು ಎಸ್ ಪಿ ಸಿದ್ದರಾಜ್ ನೇತೃತ್ವದಲ್ಲಿ ಒಂದು ಇಪ್ಪತ್ತೈದು ಅಧಿಕಾರಿಗಳ ತಂಡ ದಿಢೀರನ್ನ ದಾಳಿ ಮಾಡುವ ಮೂಲಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಅದೇ ಪ್ರಮುಖ ವಿಚಾರ ಏನಂತಂದ್ರೆ ಇಲ್ಲಿ I V ಅಂದ್ರೆ I V ದ್ರಾವಣಕ್ಕೆ ಸಂಬಂಧಪಟ್ಟಂತ ಗ್ಲುಕೋಸ್ಗಳನ್ನ ಶೇಖರಣೆ ಮಾಡಿರ್ತಕ್ಕಂಥ ಘಟಕಗಳನ್ನ, ಔಷಧಿ ಕೇಂದ್ರಗಳನ್ನ ಸಂಪೂರ್ಣವಾಗಿ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಈವರೆಗೂ ಯಾರ್ಯಾರಿಗೆ ಈ I V ದ್ರಾವಣವನ್ನ ಅಂದ್ರೆ ಕೊಡಲಾಗಿದೆ, ಅಂದ್ರೆ ಗ್ಲುಕೋಸ್ ಅನ್ನು ನೀಡಲಾಗಿದೆ ಅನ್ನು ಕೂಡ ವೈದ್ಯ ಅಲ್ಲಿರ್ತಕ್ಕಂಥ ಬಾಣಂತರ ವರದಿಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಈಗ ಏನು ಐವರು ನಿರ ಬಾಣಂತರ ಸಾವಾಗಿದೆ, ಆ ಕುಟುಂಬಸ್ಥರ ಮಾಹಿತಿಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಆ ಸಂದರ್ಭದಲ್ಲಿ Cesarean ಮಾಡೋ ಸಂದರ್ಭದಲ್ಲಿ ಯಾವ್ಯಾವ ಸಿಬ್ಬಂದಿಗಳಿದ್ರು, ಯಾವ ಅಧಿಕಾರಿಗಳಿದ್ರು, ಯಾವ ವೈದ್ಯಾಧಿಕಾರಿಗಳಿದ್ರು ಎಲ್ಲವೂ ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಕೂಡ ಇದೊಂದು ರೀತಿ ಸಾಕಷ್ಟು ರೀತಿಯಾದಂತಹ ಒಂದು ರೀತಿ ಬ ರಾಜ್ಯದಲ್ಲೇ ಒಂದು ರೀತಿ ಟೀಕೆಗೆ ಗುರಿಯಾಗಿದೆ. ಯಾಕಂತಂದ್ರೆ ಕೇವಲ ಬಳ್ಳಾರಿ ಮಾತ್ರ ಅಲ್ಲ, ರಾಜ್ಯದ ವಿವಿಧ ಭಾಗಗಳು ಕೂಡ ಸಾಕಷ್ಟು ಬಾಣಂತರು ಸಾವನ್ನಪ್ತಾ ಇದ್ದಾರೆ.
ಓಕೆ,
ಇದಕ್ಕೆ ಪ್ರಮುಖ ಕಾರಣವನ್ನ ಹಿಡುವಂತ ಕೂಡ ಸಾಕಷ್ಟು ರೀತಿ ತನಿಖೆ ಆಗ್ತದೆ. ಅದಕ್ಕೆ ಪ್ರಯುಕ್ತವಾಗಿ ಇವತ್ತು ಬಳ್ಳಾರಿಯ ಜಿಲ್ಲಾಸ್ಪತ್ರೆಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ಮಾಡೋ ಜೊತೆಗೆ ಇನ್ನ ನಂತರದ ಇಪ್ಪತ್ತೈದು ಅಧಿಕಾರಿಗಳಿದ್ದಾರೆ ಮತ್ತು ವಿಎಂಸಿಗೂ ಕೂಡ ಭೇಟಿ ನೀಡೋಕೆ ಅಲ್ಲಿ ಕೂಡ ಸರ್ಚನ ಮಾಡ್ತಾ ಇದ್ದಾರೆ.
ಧನ್ಯವಾದ ವಿನಾಯಕ್.